ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲೌಸ್ ಫಫ್ ಸ್ಲೀವ್ ಡಿಸೈನ್ನ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ನೋಡಿರಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅಸ್ಸರ್ ಹಾಗೂ ಬ್ಲೌಸ್ ಪೀಸನ್ನು ಎರಡು ಸೇರಿಸಿ ಒಂದು ಹೊಲಿಗೆನ ಹಾಕ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೆ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಹೊಲಿಗೆನ ಹಾಕ್ಕೊಂಡು ಅಸ್ತರ್ ಬ್ಲೌಸ್ ಹಾಗೂ ಮೇಲಿನ ಬ್ಲೌಸನ್ನ ಎರಡು ಕೂಡಿ ಸ್ಟಿಚ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಹೊಳಸಲ್ಲ ಫ್ರೆಂಡ್ಸ್. ಇದಕ್ಕೆ ಮುಂದೆ ಗೋಟ್ ಕಟ್ಟೋದಿದೆ, ಹಾಗೆ ಬಿಟ್ಕೊಳ್ಳೋದು. ಬಿಟ್ಕೊಂಡು ಎರಡು ಬಾಜು ಆಚೆ ಕಡೆ ಒಂದು 3 ಇಂಚ, ಈಚೆ ಕಡೆ ಒಂದು 3 ಇಂಚ ಬಿಟ್ಕೋಬೇಕು ಫ್ರೆಂಡ್ಸ್ ಎಕ್ಸ್ಟ್ರಾ. ಇದು ಮೇಲ್ಗಡೆ ಇದೆಯಲ್ಲ, ದಪ್ಪಗೆ ಹೊಲಿಗೆ ಇಟ್ಕೊಂಡು ಒಂದು ಹೊಲಿಗೆ ಹಾಕೊಳ್ಳೋಣ ಇದಕ್ಕೆ ಸೈಡ. ನೋಡಿ, ಎರಡು ಸೈಡ್ ಹೊಲಿಗೆ ಹಾಕೊಂಡ್ವಲ್ವಾ. ಇವಾಗ ಎರಡು ಸೈಡ್ 3-3 ಇಂಚ್ ಬಿಟ್ಕೊಂಡು ಪಪ್ಪನ್ನ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಚಿಕ್ಕ ಚಿಕ್ಕದಾಗೆ ಪಪ್ಪನ್ನು ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗೆ ಅದು ಮುಂಚೆ ಒಂದು ಪಪ್ ಮಾಡಿರ್ತೀವಲ್ವ, ಆ ಪಪ್ ಕೆಳಗಡೆ ಹೋಗಿ ಆ ಬಟ್ಟೆ ಸೇರಬೇಕು ಫ್ರೆಂಡ್ಸ್. ಆ ಥರ ಮಡಚಿ ಪಪ್ ಮಾಡ್ಕೋಬೇಕು. ಅಂದರೆ ಪಪ್ ಉಬ್ಕೊಂಡು ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ಥರ ಆ ಬಟ್ಟೆ ಕೆಳಗಡೆ ಮುಂದೆ ಪಪ್ ಮಾಡ್ಕೋತೀವಲ್ಲ, ಆ ಬಟ್ಟೆ ಸೇರಬೇಕು. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀವಿ ಅಂತ ನೋಡಿ. ಇವಾಗ ಆಯ್ತಲ್ವ ಇದು.
ಇನ್ನು ಮೇಲ್ಗಡೆ ಸೈಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದರ ಅಪೋಸಿಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ರೈಟ್ ಸೈಡ್ ಆದರೆ ಇದು ಲೆಫ್ಟ್ ಸೈಡ್ ಆಗಬೇಕು ಫ್ರೆಂಡ್ಸ್. ಅದರ ಅಪೋಸಿಟ್ ಈ ಪಫನ್ನು ಮಾಡ್ಕೋಬೇಕು. ಮುಂಚೆ ಮಾಡಿರ್ತೀವಲ್ಲ ಆ ಪಪ್ ಅಪೋಸಿಟ್ನೇ ಅದೇ ಬಟ್ಟೆಯನ್ನು ಮಡಚಿ ಹೊಲ್ಕೋಬೇಕು. ನೋಡಿ, ಕರೆಕ್ಟಾಗಿ ಇದೇ ಥರ ಅಷ್ಟು ಹೊಲಿಗೆನ ಮಡಚಿ ಹೊಲಿಗೆನ ಹಾಕ್ಕೊಳ್ಳಿ. ಇದೇ ಥರ ಡೈಲಿ ವಿಡಿಯೋಗಳನ್ನು ಬಿಡ್ತಾ ಇರ್ತೀನಿ ಫ್ರೆಂಡ್ಸ್. ಕೊನೆಯವರೆಗೂ ವಾಚ್ ಮಾಡಿರಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ ಫ್ರೆಂಡ್ಸ್. ನೀವು ಎಷ್ಟು ಎಷ್ಟು ಜಾಸ್ತಿ ನೋಡ್ತಾರಲ್ಲ ಹಾಗೆ ನಾವು ವಿಡಿಯೋ ಬಿಡಲು ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಲ್ವಾ. ನೋಡಿ, ಪಫ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ವಲ್ಪ ಗುಂಜೆದ್ದಿದೆ, ಕಟ್ ಮಾಡಿಕೊಂಡೆ. ನೋಡಿ, ಪಫ್ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದಕ್ಕೆ ಇನ್ನು ಮುಂದೆ ಗೋಟ್ ಕಟ್ಟಬೇಕು. ಹಾಗಾಗಿ 2 ಇಂಚಷ್ಟು ಬಟ್ಟೆನ ಕಟ್ ಮಾಡಿಕೊಂಡು ಈ ಥರ ಸೈಡ್ಗೆ ಮಡಚಿ ಹೊಲ್ಕೊಳ್ಳಿ. ಫುಲ್ ದಂಡಿಗೆ ಹೊಲಿಗೆನ ಹಾಕೊಳ್ಳಿ. ಹಾಕ್ಕೊಂಡು ಇದ್ರ ಮೇಲ್ಗಡೆ ಇಟ್ಕೊಂಡು ಒಂದು ನೀಟಾಗಿ ಹೊಲಿಗೆನ ಹಾಕ್ಕೊಳ್ಳೋಣ. ನೋಡಿ, ಈ ಥರ ನೀಟಾಗಿ ಹಾಕೋಬೇಕು. ಇದಕ್ಕೆ ಗೋಟ್ ಕಟ್ತಾ ಇದ್ದೀನಿ ಫ್ರೆಂಡ್ಸ್. ಗೋಟ್ ಕಟ್ಬೋದು, ಆಮೇಲೆ ಮಡಚಿ ಹೊಲಿತಾರೆ ಫ್ರೆಂಡ್ಸ್. ಆಮೇಲೆ ಪಪ್ ಕಟ್ಟೋಕ್ಕಿಂತ ಮುಂಚೆನೂ ಮಡಚಿ ಹೊಲ್ಕೋಬೋದು ಫ್ರೆಂಡ್ಸ್. ಇದು 3 ಥರ ಬರುತ್ತೆ. ಇನ್ನೊಂದು ಥರ ಪಪ್ಪನ್ನ ಮುಂಚೆ ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್, ಅದನ್ನು ಸರ್ಚ್ ಮಾಡಿ ನೋಡಿ. ಈ ಥರ ಸಣ್ಣಗೆ ಗೋಟನ್ನು ನೀಟಾಗಿ ಕಟ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ವಿಡಿಯೋನ ಕೊನೆವರೆಗೆ ನೋಡಿರಿ. ನಿಮ್ಮ ಸಹಾಯ ಯಾವತ್ತೂ ಹೀಗೆ ಇರಲಿ. ನೋಡಿ, ಈ ಥರ ನೀಟಾಗಿ ಸಣ್ಣಗೆ ಗೋಟ್ ಕಟ್ಕೊಂಡ್ಬಿಟ್ರೆ ನಮ್ಮ ಸ್ಲೀವ್ ಪಪ್ ರೆಡಿ ಆಗತ್ತೆ. ನೋಡಿ ನೋಡಿ ಎಷ್ಟು ಬೇಗ ಆಯಿತು ಎರಡು ಪಪ್ ಅಂತ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಗೋಟ್ನು ನೀಟಾಗಿ ಬಂದಿದೆ, ಪಫ್ನು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ನೋಡಿ friends, keep watching. Thank you, bye bye.